ನಕ್ಷತ್ರಗಳು ಮತ್ತು ಅವರ ಮಂತ್ರಗಳು. ಅಶ್ವಿನಿ – ಓಂ ಅಶ್ವಿನಿ ದೇವತಾ ನಮಃ. ಭರಣಿ – ಓಂ ಯಮಾಯ ನಮಃ. ಕೃತಿಕಾ – ಓಂ ಅಗ್ನಯೇ ನಮಃ. ರೋಹಿಣಿ – ಓಂ ಪ್ರಜಾಪತಯೇ ನಮಃ. ಮೃಗಶಿರ – ಓಂ ಸೋಮಾಯ ನಮಃ. ಆರ್ದ್ರಾ – ಓಂ ರುದ್ರಾಯ ನಮಃ. ಪುನರ್ವಸು – ಓಂ ಆದಿತ್ಯಾಯ ನಮಃ. ಪುಷ್ಯ – ಓಂ ಬೃಹಸ್ಪತಯೇ ನಮಃ. ಆಶ್ಲೇಷ – ಓಂ ನಾಗಾಯ ನಮಃ. ಮಘ – ಓಂ ಪಿತೃಭ್ಯೋ ನಮಃ. ಪೂರ್ವ ಫಲ್ಗುಣಿ – ಓಂ ಭಗಾಯ ನಮಃ. ಉತ್ತರ ಫಲ್ಗುಣಿ – ಓಂ ಆರ್ಯಮಣೇ ನಮಃ. ಹಸ್ತ – ಓಂ ಸವಿತೃಯೇ ನಮಃ. ಚಿತ್ತ – ಓಂ ಇಂದ್ರಾಯ ನಮಃ. ಸ್ವಾತಿ – ಓಂ ವಾಯವೇ ನಮಃ. ವಿಶಾಖಾ – ಓಂ ಇಂದ್ರಾಗ್ನಿಭ್ಯಾಂ ನಮಃ. ಅನುರಾಧಾ – ಓಂ ಮಿತ್ರಾಯ ನಮಃ. ಜ್ಯೇಷ್ಠ – ಓಂ ಇಂದ್ರಾಯ ನಮಃ. ಮೂಲ – ಓಂ ನಿರೃತಯೈ ನಮಃ. ಪೂರ್ವಾಷಾಢ – ಓಂ ಅಪಸ್ಪುರ್ಷಯೈ ನಮಃ. ಉತ್ತರಾಷಾಢ – ಓಂ ವಿಷ್ಣವೇ ನಮಃ. ಶ್ರವಣ – ಓಂ ವಿಷ್ಣವೇ ನಮಃ. ಧನಿಷ್ಠ – ಓಂ ವಸುಭ್ಯೋ ನಮಃ. ಶತಭಿಷ – ಓಂ ವರುಣಾಯ ನಮಃ. ಪೂರ್ವಭಾದ್ರಪದ – ಓಂ ಅಜ ಏಕಪಾದಾಯ ನಮಃ. ಉತ್ತರಭಾದ್ರಪದ – ಓಂ ಅಹಿರ್ಬುಧ್ನ್ಯಾಯ ನಮಃ. ರೇವತಿ – ಓಂ ಪೂಷ್ಣೇ ನಮಃ. ರಾಶಿಗಳು ಮತ್ತು ಮಂತ್ರಗಳು. ಒಂದು. ಮೇಷ – ಓಂ ಅಂಗಾರಕಾಯ ನಮಃ. ಎರಡು. ವೃಷಭ – ಓಂ ಶುಕ್ರಾಯ ನಮಃ. ಮೂರು. ಮಿಥುನ – ಓಂ ಬುಧಾಯ ನಮಃ. ನಾಲ್ಕು. ಕಟಕ – ಓಂ ಚಂದ್ರಾಯ ನಮಃ. ಐದು. ಸಿಂಹ – ಓಂ ಸೂರ್ಯಾಯ ನಮಃ. ಆರು. ಆಯ ಯ ಓಂ ಬುಧಾಯ ನಮಃ. ಏಳು. ತುಲಾ – ಓಂ ಶುಕ್ರಾಯ ನಮಃ. ಎಂಟು. ವೃಶ್ಚಿಕ – ಓಂ ಅಂಗಾರಕಾಯ ನಮಃ. ಒಂಬತ್ತು. ಧನುಸ್ಸು – ಓಂ ಗುರುವೇ ನಮಃ. ಹತ್ತು. ಮಕರ – ಓಂ ಶನಯೇ ನಮಃ. ಹನ್ನೊಂದು. ಕುಂಭ – ಓಂ ಶನಯೇ ನಮಃ. ಹನ್ನೆರಡು. ಮೀನ – ಓಂ ಗುರುವೇ ನಮಃ.
ಜನ್ಮದಿನಾಂಕದ ಪ್ರಕಾರ ಮಂತ್ರಗಳು. ಒಂದು, ಓಂ ಗಣಪತಯೇ ನಮಃ. ಎರಡು, ಓಂ ನಮೋ ನಾರಾಯಣಾಯ. ಮೂರು, ಓಂ ನಮಃ ಶಿವಾಯ. ನಾಲ್ಕು, ಓಂ ಶ್ರೀ ಧನ್ವಂತರಯ ನಮಃ. ಐದು, ಓಂ ದುರ್ಗಾಯೈ ನಮಃ. ಆರು, ಓಂ ಲಕ್ಷ್ಮ್ಯೈ ನಮಃ. ಏಳು, ಓಂ ಸೂರ್ಯಾಯ ನಮಃ. ಎಂಟು, ಓಂ ಶ್ರೀ ಶನಯೇ ನಮಃ. ಒಂಬತ್ತು, ಓಂ ಆಂಜನೇಯಾಯ ನಮಃ. ಹತ್ತು, ಓಂ ವಿಷ್ಣವೇ ನಮಃ. ಹನ್ನೊಂದು, ಓಂ ಮಹಾಲಕ್ಷ್ಮ್ಯೈ ನಮಃ. ಹನ್ನೆರಡು, ಓಂ ಶಿವಾಯ ನಮಃ. ಹದಿಮೂರು, ಓಂ ಶ್ರೀ ರಾಮಾಯ ನಮಃ. ಹದಿನಾಲ್ಕು, ಓಂ ನಮೋ ಭಗವತೆ ವಾಸುದೇವಾಯ. ಹದಿನೈದು, ಓಂ ಸರ್ವಮಂತ್ರಸ್ವರೂಪಿಣ್ಯೈ ನಮಃ. ಹದಿನಾರು, ಓಂ ದುಂದುರುಗಾಯೈ ನಮಃ. ಹದಿನೇಳು, ಓಂ ಭೂಮಿಪತಯೇ ನಮಃ. ಹದಿನೆಂಟು, ಓಂ ಅಲಕ್ಷ್ಮೀ ನಾಶಿನ್ಯೈ ನಮಃ. ಹತ್ತೊಂಬತ್ತು, ಓಂ ಶಾರದಾಯೈ ನಮಃ. ಇಪ್ಪತ್ತು, ಓಂ ಶಂ ಶನಿಶ್ಚರಾಯ ನಮಃ. ಇಪ್ಪತ್ತೊಂದು, ಓಂ ಅಯ್ಯಪ್ಪಾಯ ನಮಃ. ಇಪ್ಪತ್ತೆರಡು, ಓಂ ಬ್ರಹ್ಮಣೇ ನಮಃ. ಇಪ್ಪತ್ಮೂರು, ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಇಪ್ಪತ್ನಾಲ್ಕು, ಓಂ ರುದ್ರಾಯ ನಮಃ. ಇಪ್ಪತ್ತೈದು, ಓಂ ದತ್ತಾತ್ರೇಯಾಯ ನಮಃ. ಇಪ್ಪತ್ತಾರು, ಓಂ ಸೀತಾರಾಮಾಭ್ಯಾಂ ನಮಃ. ಇಪ್ಪತ್ತೇಳು, ಓಂ ಕಾಲಭೈರವಾಯ ನಮಃ. ಇಪ್ಪತ್ತೆಂಟು, ಓಂ ದಕ್ಷಿಣಾಮೂರ್ತಯೇ ನಮಃ. ಇಪ್ಪತ್ತೊಂಬತ್ತು, ಓಂ ಸಾಯಿನಾಥಾಯ ನಮಃ. ಮೂವತ್ತು, ಓಂ ಶ್ರೀ ಮಹಾವಿಷ್ಣವೇ ನಮಃ. ಮೂವತ್ತೊಂದು, ಓಂ ಪರಮಾತ್ಮನೇ ನಮಃ. ವಾರದ ಪ್ರಕಾರ ಮಂತ್ರಗಳು. ಭಾನುವಾರದಿಂದ ಶನಿವಾರವರೆಗೆ. ಭಾನುವಾರ ಸಂಡೇ, ಓಂ ಸೂರ್ಯಾಯ ನಮಃ. ಸೋಮವಾರ ಮಾಂಡೇ, ಓಂ ಚಂದ್ರಾಯ ನಮಃ ಅಥವಾ ಓಂ ನಮಃ ಶಿವಾಯ. ಮಂಗಳವಾರ ಟ್ಯೂಸ್ಡೇ, ಓಂ ಅಂಗಾರಕಾಯ ನಮಃ ಅಥವಾ ಓಂ ಹನುಮತೆ ನಮಃ. ಬುಧವಾರ ವೆನ್ಸ್ಡೇ, ಓಂ ಬುಧಾಯ ನಮಃ ಅಥವಾ ಓಂ ವಿಷ್ಣವೇ ನಮಃ. ಗುರುವಾರ ಥರ್ಸ್ಡೇ, ಓಂ ಗುರುವೇ ನಮಃ ಅಥವಾ ಓಂ ಶ್ರೀ ದತ್ತಾತ್ರೇಯಾಯ ನಮಃ. ಶುಕ್ರವಾರ ಫ್ರೈಡೇ, ಓಂ ಶುಕ್ರಾಯ ನಮಃ ಅಥವಾ ಓಂ ಮಹಾಲಕ್ಷ್ಮ್ಯೈ ನಮಃ. ಶನಿವಾರ ಸ್ಯಾಟರ್ಡೇ, ಓಂ ಶನಯೇ ನಮಃ.
ಅಥವಾ ಓಂ ಕಾಲಭೈರವಾಯ ನಮಃ. ನಿಮ್ಮ ಹುಟ್ಟಿದ ದಿನವನ್ನು ಅರ್ಥ ಮಾಡಿಕೊಂಡು ದಿನದ ಮಂತ್ರವನ್ನು ಪ್ರತಿದಿನ ಜಪಿಸಬಹುದು. ಇದು ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ ಮತ್ತು ಜೀವನದಲ್ಲಿ ಪಾಠವನ್ನು ನೀಡುತ್ತದೆ.